Ballari ಯಲ್ಲಿ ಅವ್ಯವಸ್ಥೆಯ ಆಗರವಾದ ಸರ್ಕಾರಿ ಹಾಸ್ಟೆಲ್. ಹಾಸ್ಟೆಲ್ನ ಊಟ ಉಪಹಾರದಲ್ಲಿ ಹುಳುಗಳ ದರ್ಬಾರೇ ಇದೆ. ಹುಳು ಮಿಶ್ರಿತ ಅರೆಬರೆ ಬೆಂದ ಆಹಾರವನ್ನ ಪೂರೈಕೆ ಮಾಡಲಾಗ್ತಿದೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳ ಆರೋಗ್ಯದ ಜೊತೆಗೆ ಚೆಲ್ಲಾಟ ಆಡ್ತಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಈಗಾಗಲೇ ಆತಂಕ ಮನೆ ಮಾಡಿದೆ, ಯಾವ ರೀತಿಯ ರೋಗ ನಮಗೆ ಒಕ್ಕರಿಸಿಕೊಳ್ಳುತ್ತೋ ಅಂತ. Ballari ನಗರದಲ್ಲಿರುವಂತಹ ಅಂಬೇಡ್ಕರ್ ವಸತಿ ನಿಲಯ, ಸುಮಾರು ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರುವಂತಹ ವಸತಿ ನಿಲಯ ಇದು. ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿರುವಂತಹ ಹಾಸ್ಟೆಲ್, ಅಲ್ಲೇ ಈ ರೀತಿಯ ಅವ್ಯವಸ್ಥೆ ಗಮನಿಸ್ತಾ ಇದ್ದೀರಿ. ಯಾವ ರೀತಿಯಾಗಿ ಆ ಕ್ಯಾರೆಟ್ ನೋಡಿದ್ರೆ ತಿನ್ನೋಕಾದ್ರೂ ಮನ್ಸಾಗುತ್ತಾ, ನೋಡೋಕೆ ಆಗೋದಿಲ್ಲ. ಅಂಥದ್ರಲ್ಲಿ ಅದನ್ನ ಅಡುಗೆಗೆ ಬಳಸಿ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ ಅಂದ್ರೆ ವಿದ್ಯಾರ್ಥಿಗಳ ಆರೋಗ್ಯದ ಜೊತೆಗೆ ಇವರು ಆಟ ಆಡ್ತಿದ್ದಾರಾ ಅನ್ನೋ ಪ್ರಶ್ನೆಯನ್ನ ಕೇಳಲೇಬೇಕಾಗುತ್ತೆ. ಅದರ ಕ್ಲೀನಿನೆಸ್ ಇಲ್ಲ, ಶುಚಿತ್ವ ಕಾಪಾಡಿಕೊಂಡಿಲ್ಲ. ಏನ್ ಮಾಡ್ತಾ ಇದೆ ಇಲಾಖೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಆಹಾರ ದಾಸ್ತಾನು ಕೊಠಡಿಯಲ್ಲಿ ಹುಳಗಳು ಓಡಾಡ್ತಾ ಇವೆ. ಗಮನಕ್ಕೆ ತಂದ್ರೂ ಕೂಡ ವಾರ್ಡನ್ ಮತ್ತು ಅಧಿಕಾರಿಗಳು don't care. Biometric ವ್ಯವಸ್ಥೆ ಇದ್ರೂ ಟೋಕನ್ ಮೂಲಕ ಊಟ, ಟೋಕನ್ ಇಲ್ಲ ಅಂದ್ರೆ ವಿದ್ಯಾರ್ಥಿಗಳಿಗೆ ಊಟ ಸಿಗಲ್ಲ. ಕೊಡ್ತಾ ಇರೋದೇ ಈ ತರ ಊಟ, ಅದರಲ್ಲಿ ಅದಕ್ಕೆ ನೂರಾರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ಬಿರುಕು ಬಿಟ್ಟಿರುವಂತಹ ಹಾಸ್ಟೆಲ್ ಕೊಠಡಿಗಳು, ಜೀವ ಭಯದಲ್ಲೇ ವಿದ್ಯಾರ್ಥಿಗಳು ವಾಸ ಮಾಡಬೇಕಿದೆ. ಮೂಲ ಸೌಕರ್ಯವನ್ನು ಒದಗಿಸದ ಅಧಿಕಾರಿಗಳ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಏನಾದರೂ ಪ್ರಶ್ನೆ ಮಾಡೋದಕ್ಕೆ ಹೋದ್ರೆ ಮರುಪ್ರಶ್ನೆಯನ್ನ ಹಾಕಿ ವಿದ್ಯಾರ್ಥಿಗಳ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನ ಇಲ್ಲಿನ ವಾರ್ಡನ್ ಅಥವಾ ಸಂಬಂಧಪಟ್ಟವ್ರು ಮಾಡ್ತಿದ್ದಾರೆ ಅನ್ನೋ ಆರೋಪವೂ ಕೂಡ ಗಂಭೀರವಾಗಿ ಕೇಳಿ ಬರ್ತಾ ಇದೆ. ಬರೀ ಅಡುಗೆ ಮನೆಗಾಗ್ಲಿ ಅಥವಾ ಆಹಾರ ಸಾಮಗ್ರಿಗಳಿಗಾಗ್ಲಿ ಈ ಒಂದು ಸಮಸ್ಯೆ ಸೀಮಿತ ಆಗಿಲ್ಲ. ಆ ಹಾಸ್ಟೆಲ್ನ ಕೊಠಡಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಅದು ಅಧ್ವಾನ ಆಗ್ಬಿಟ್ಟಿದೆ ಅಂತ ಹೇಳಿ. ಮಳೆ ಬಂದ್ರೆ ಸೋರುತ್ತೆ, ಗೋಡೆಗಳು ಬಿರುಕು ಬಿಟ್ಟಿವೆ, ಯಾವಾಗ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ.
ಸರ್, ಅದು ಟೋಕನ್ ಎಲ್ಲ ಟೈಮು ಕೊಡಲಿಲ್ಲ.
ಜೀವವನ್ನ ಕೈಯಲ್ಲೇ ಹಿಡಿದು ಆ ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳು ಇರಬೇಕಾದಂತಹ ದುಸ್ಥಿತಿ.
ಮಧ್ಯಾಹ್ನ ಊಟ ಮಾಡ್ತಾರೆ, ರಾತ್ರಿ ಮಧ್ಯಾಹ್ನ ಯಾರೇ ಹೋಗಲ್ಲ ಸರ್. ಏ ಗಣೇಶ, ನೀನು ಕೂಡ ಆಯ್ತಪ್ಪ, ಈಗ ಮಧ್ಯಾಹ್ನ ಟೋಕನ್ ಕೊಡೋದು ಏನ್ರ? ರಾತ್ರಿ ಏನು ಟೋಕನ್ ಕೊಡ? ಈ ರಾತ್ರಿ ಅದಕ್ಕೆ ಆಗುತ್ತೆ ಹೇಳ. ಈಗ ನಮಗೂ ಕೂಡ ಪ್ರೆಷರ್.
ಊಟದ ವಿಚಾರದಾಗ ಏನೇನು ಪ್ರಾಬ್ಲಮ್ ಇದ್ದರೆ ನಮಗೆ ದಂಡಿಸ್ತಾರೆ ಸರ್. ಟೋಕನ್ ಸಿಸ್ಟಮ್ ಅಂತ ಹೇಳಿದ್ರೆ ಬೆಳಿಗ್ಗೆ ಟೋಕನ್ ಇರ್ಬೇಕು ಸರ್. ಒಂದು ವೇಳೆ ಅವರು ಮಲ್ಕೊಂಡಿರ್ತಾರೆ ಸರ್, ಒಬ್ಬೊಬ್ರು ಆರಾಮಿಲ್ಲ ಏನಂತ ಮಕ್ಕಂಡಾರ ಅಂತ ಹೇಳಿದ್ರೆ ಇಲ್ಲ ಅವ್ರನ್ನ ಕರ್ಕೊಂಬ, ಇಲ್ಲಾಂದ್ರೆ ಹಾಕಂಗಿಲ್ಲ ಹಂಗೆ ಹಿಂಗೆ ಅಂತ ಜಾಸ್ತಿ ಜಗಳಾಡ್ತಾರೆ ಸರ್. ಆಂಟಿ ಆಗಿರ್ಬೋದು ಮತ್ತು ಇವರು ಬಾಲಾಜಣ್ಣ ಆಗಿರ್ಬೋದು ಸರ್, ಇಬ್ಬರು ಅಷ್ಟೇ. ಪ್ರವೀಣಣ್ಣ ಒಂದೊಂದ್ಸಲ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ತಾರೆ ಸರ್, ಐದಾರು ಬಿಡು ಅಂತೇಳಿ. ಇವ್ರು ಹಂಗೆ ಹಾಕಲ್ಲ ಸರ್. ರಾತ್ರಿ ಟೈಮು ಇವಾಗ ಬೆಳಿಗ್ಗೆ ಇರಲ್ಲ ಸರ್, ಅವರು ಸಾಯಂಕಾಲ ಬಂದಿರ್ತಾರೆ. ಅಂದರೆ ಬೆಳಿಗ್ಗೆ ಲೇಟಾಗಿ ಬಂದು ಕಾಲೇಜಿಗೆ ಬಂದು ಹಂಗೆ ಹಾಸ್ಟ್ಲಿಗೆ ಬಂದಿರ್ತಾರಲ್ಲ ಸರ್, ಅವ್ರದ್ದು ತಂಬ ಹಾಕ್ಯಾರ ಅಂತ ಹೇಳಿದ್ರೆ ಕೇಳಲ್ಲ ಸರ್. ಫೋಟೋ ತಗೊಂಬರ್ರಿ, ಅಯ್ಯಣ್ಣ ಕಿರಣ್ಣ ಅಂತ ಇವಾಗ ಹೊಸ್ದಾಗಿ ಬಂದಾರ ಸರ್, ಅವ್ರನ್ನ ಕರ್ಕೊಂಬರ್ರಿ, ನನಗೇನು ಪ್ರೂಫು ತಡೀರಿಲ್ಲ ಅಂದ್ರೆ ಆಮೇಲೆ ಹಾಕ್ನ ಅಂತ ಬರೀ ಹಂಗೆ ನಿಧಾನ ನಿಧಾನ ಮಾಡಿಸ್ತಾರೆ ಸರ್. ಒಟ್ಟು ಹುಡುಗರು ತಾಗ ಒರಟಾಗಿ ಮಾತಾಡ್ತಾರೆ ಸರ್. ವಾರ್ಡನ್.
ಸರ್, ಹಾಸ್ಟೆಲಲ್ಲಿ ಇರ್ತಾ ಇದ್ದೀನಿ ಸರ್ ನಾನು, ಸರಿಯಾಗಿ ಅಂತಲ್ಲ ಇರ್ತಾ ಇದ್ದೀನಿ ಹಾಸ್ಟೆಲಲ್ಲಿ ಕಂಟಿನ್ಯೂಸು. ಮಧ್ಯಾಹ್ನ ಕೂಡ ಬಂದು ಹೋಗ್ತೀನಿ. ಇವಾಗ ಪ್ರಾಬ್ಲಮ್ ಏನಾಯ್ತು ಅಂದ್ರೆ ಸರ್ವೆ ಹಾಕಿದ್ರೆ ನಾವು ಅಟ್ಲೀಸ್ಟ್ ಸ್ವಲ್ಪ ಕ ಬರ್ತಕ್ಕಂಥ ಕಡಿಮೆ ಇರ್ಬೋದು, ಆದರೆ ಊಟದಲ್ಲಿ ಕೂಡ ತೊಂದರೆ ಆಗಿಲ್ಲ ಸರ್. ಸಣ್ಣ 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 ಪುಟ್ಟ ಆಗಿದಾವೆ, ಅದನ್ನ ಬಗೆಹರಿಸಿದ್ದೀನಿ ಸರ್ ಸಣ್ಣ ಪುಟ್ಟ. ಈಗ ಸಮಸ್ಯೆ ಅಂದ್ರೆ ಏನು ಸಮಸ್ಯೆ ಅಂದ್ರೆ ಸ್ವಲ್ಪ ಇವತ್ತು ಬೆಳಗ್ಗೆ ನಾನು ಕೂಡ ನಾಷ್ಟ ಇದ್ದ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಹುಳ ಮೇಲೆ ಬಂದಿತ್ತು. ನಾನೇ ಅಲ್ಲಿ ತಗೊಂಡು ನಾನೇ ಕೂಡ ಎಲ್ಲರಿಗೆ ನಾಷ್ಟ ಹಾಕಿಸಿ ನಾನೇ ಊಟ ಮಾಡಿ ಹೋಗಿದ್ದೀನಿ ಹಾಸ್ಟೆಲಿಗೆ. ಮ್ಯಾಮ್ ಆ್ಯಕ್ಷನ್ ಮಾಡಿದ್ದೀನಿ ಸರ್, ಹಂಗತಿ ಯಾರನ್ನೂ ಕೂಡ ಕಂಡೀಷನ್ ಮಾಡಿಲ್ಲ. ಸಣ್ಣ ಪುಟ್ಟ ವಿಚಾರದಲ್ಲಿ ಒಂದಿಷ್ಟು ಏನೋ ಕರ್ಕೊಂಬರ್ತಿರ್ತಾರೆ, ನಾಲ್ಕು ರೂಪಾಯಿ ಹೋಗಿರುತ್ತೆ. ಬಯೋಮೆಟ್ರಿಕ್ ಟೋಕನ್ ಒಂದೇ ಅಂತಕ್ಕಂಥದ್ದು ಆಧಾರ ಅಲ್ಲ ಸರ್ ಅದು. ಈಗ ಟೋಕನ್ ಹಾಕ್ತಾ ಇದ್ದಾರೆ ಸರ್, ನಾವು ಕೂಡ ಲಿಮಿಟ್.
ಊಟ ಮಾಡಿಬಿಟ್ಟು ಫುಡ್ ಪಾಯ್ಸನ್ ಆಗಿ ಹುಡುಗ್ರು ಅಡ್ಮಿಟ್ ಆದರೆ ನೀನು ಒಬ್ಬನಿಗೆ ಹೆಂಗಾಯ್ತು, ಅದು ಬೇರೆ ಎಲ್ಲ ಹುಡುಗರು ಆಗ್ಬೇಕಲ್ಲ ಅಂತ ರೈಸ್ ಮಾಡೋದು ಸರ್. ಒಂದಿನ ಹೋಗಿ ಕೇಳಿ ಸರ್ ಈ ಥರ ಆಗೈತೆ ಅಂತ. ಇನ್ನೊಂದು ಚಿಕನಲ್ಲಿ ಚಿಕನ್ ಇನ್ನೂರೈವತ್ತು ಗ್ರಾಮ್ ಬರುತ್ತಂತ, ಅದು ಏನಕ್ಕೂ ಆಗಲ್ಲ ಸರ್. ಈಟೇ ಚಿಕ್ಕ ಒಂದು ಸ್ಪೂನ್ ಇರುತ್ತೆ, ಅದರಲ್ಲಿ ಸ್ಪೂನಲ್ಲಿ ಒಬ್ರಿಗೆ ಆಗೋದಿಲ್ಲ, ಒಂದೇ ಒಂದು ಇಲ್ಲ ಎರಡು ಪೀಸ್ ಬರ್ತದೆ ಒಬ್ರಿಗೆ ಒಂದು ಇನ್ನೂರೈವತ್ತು ಗ್ರಾಮ್ ಅಂತ ಹೇಳ್ಯಾರ. ಬಟ್ ಯಾವುದೇ ರೀತಿ ನಾವು ಸಿಗ್ತಾ ಇಲ್ಲ ಒಳ್ಳೆ ಫೆಸಿಲಿಟಿ. ಚಿಕನು, ಊಟ ವ್ಯವಸ್ಥೆ, ಈ ಗೀಸರು, ವಾಟರ್ ಸಮಸ್ಯೆ ಯಾವುದು ನಮಗೆ ಒಂದು ತ್ರೀ ಇಯರಿಂದ ಟ್ರೈ ಟ್ರೈ ಮಾಡಕತ್ತೀವಿ. ಹೋಗಿ sir D D D sir ಹೇಳಿದ್ರೆ ಡಿ ಡಿ ಸರ್ ಹತ್ರ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಮಾಡಿವಿ. ಆ ಸಾರ್ ಬಂದು ಹೇಳಿ ಜಸ್ಟ್ ಹಿಂಗೆ ಬಂದು ಅವ್ರು ಬಂದಾಗ ಅಂತ ಮಾತ್ರ ಕ್ಲೀನ್ ಇರುತ್ತೆ, ಇಲ್ಲ ನೆಕ್ಸ್ಟ್ ನೀವು ಹೋಗಿದ ತಕ್ಷಣ ಅದೇ ಕಂಟಿನ್ಯೂ ಈ.